ವಿದ್ಯಾರ್ಥಿಗಳೇ, ಇಂದಿನ ತರಗತಿಯಲ್ಲಿ ನಾನು 4 ಆಯ್ಕೆ ಪ್ರಶ್ನೆ ಉತ್ತರಗಳಿರ್ತಕ್ಕಂತಹ ಪ್ರಶ್ನೆಗಳನ್ನು ಕೇಳ್ತಾ ಹೋಗ್ತೀನಿ. ಅದಕ್ಕೆ ನೀವು ಉತ್ತರವನ್ನು ಬರೆದು ಕಳಿಸ್ಬೇಕಾಗುತ್ತೆ. ಹಾಗೂ ಇದುವರೆಗೂ ಮಾಡಿದಂಥ ಪಾಠದ ಮುಖ್ಯಾಂಶಗಳನ್ನು ಅಲ್ಲಿ ಚಿಕ್ಕ ಚಿಕ್ಕ ಪಾಯಿಂಟ್ಸ್ಗಳ ಮೂಲಕ ಹೇಳ್ತಾ ಹೋಗ್ತೀನಿ. ಅದನ್ನು ನೀವೆಲ್ಲರೂ ನೋಟ್ಸ್ ಮಾಡಿ ನನಗೆ ಹೇಳಬೇಕಾಗುತ್ತೆ. ಈಗ ನನ್ನ ಪ್ರಶ್ನೆ, ಕಾವ್ಯಂ ಗ್ರಾಹ್ಯಂ ಅಲಂಕಾರತ್ ಎಂದು ಹೇಳಿದ ಅಲಂಕಾರಿಕ ಯಾರು? ಆಪ್ಷನ್ಸ್ ದಂಡಿ, ಭಾಮಹ, ರಾಜಶೇಖರ, ವಾಮನ. ಅದೇ ರೀತಿ ಭಾರತೀಯ ಕಾವ್ಯಮೀಮಾಂಸೆಯನ್ನು ಬರೆದವರು ಯಾರು? T.V. Venkatachala Shastri, CPK, AR Krishnashastri, Tinamshi. ಇದರಲ್ಲಿ ಯಾರು ಒಬ್ಬರು ಅನ್ನೋದನ್ನು ಉತ್ತರವನ್ನು ಬರೀಬೇಕಾಗುತ್ತೆ. ಧ್ವನಿಯೇ ಕಾವ್ಯದ ಆತ್ಮ ಅಂತ ಹೇಳಿದವರು ಯಾರು? ವಾಮನ, ಆನಂದವರ್ಧನ, ಮಮ್ಮಟ, ಕುಂತಕ. ಅದೇ ರೀತಿ ಮುಂದೆ ಪಾಶ್ಚಿಮಾತ್ಯರಲ್ಲಿ ಈ ಕಾವ್ಯಮೀಮಾಂಸೆಯನ್ನು ಎಷ್ಟು ವಿಭಾಗಗಳಾಗಿ ನೋಡಲಾಗಿದೆ? 3, 4, 2, 1. ಹಾಗೆಯೇ ಮುಂದೆ ಬಂದರೆ ಇಲ್ಲಿ ವಕ್ರೋಕ್ತಿ ಜೀವಿತದ ಕರ್ತೃ ಯಾರು? ಕುಂತಕ, ಕ್ಷೇಮೇಂದ್ರ, ಧನಂಜಯ, ಜಗನ್ನಾಥ ಪಂಡಿತ. ಮತ್ತು ನೆಕ್ಸ್ಟ್ ಪ್ರಶ್ನೆ, ರೀತಿರಾತ್ಮ ಕಾವ್ಯಸ್ಯ ಎಂಬ ಸೂತ್ರ ಹೇಳಿದವನು ಭರತ, ಭಾಮಹ, ಆನಂದವರ್ಧನ, ವಾಮನ. ನೆಕ್ಸ್ಟು ವಿಭವಾನುಭಾವ ವ್ಯಭಿಚಾರಿ ಸಂಯೋಗಾದ್ರ ರಸ ನಿಷ್ಪತಿ ಈ ಸೂತ್ರ ಹೇಳುವ ಗ್ರಂಥ ಯಾವುದು? ಧ್ವನ್ಯಾಲೋಕ, ಅಭಿನವ ಭಾರತಿ, ಕಾವ್ಯಾದರ್ಶ, ನಾಟ್ಯಶಾಸ್ತ್ರ. 10 ಗುಣಗಳಿಂದ ಕೂಡಿದಂತಹ ಮಾರ್ಗ ಯಾವುದು? ಗೌಡಿ, ಲಾಟೀಯ, ಪಾಂಚಾಲಿ, ವೈದರ್ಭ. ನೆಕ್ಸ್ಟ್ ಬಂದರೆ ಕನ್ನಡದಲ್ಲಿ ಶಬ್ದಾರ್ಥ ಸಹಿತವಾದದ್ದು ಕಾವ್ಯ ಎಂಬುದು ಇವನ ಅಭಿಪ್ರಾಯ. ಭಾಮಹ, ದಂಡಿ, ವಾಮನ, ರುದ್ರಟ. ಸಾಧಾರಣೀಕರಣ ಎಂಬುದು ಇದರ ಸಂಬಂಧದಲ್ಲಿ ಬರುತ್ತದೆ. ಧ್ವನಿ ಸಿದ್ಧಾಂತ, ವಕ್ರೋಕ್ತಿ ಸಿದ್ಧಾಂತ, ಅಲಂಕಾರ ಸಿದ್ಧಾಂತ, ರಸ ಸಿದ್ಧಾಂತ. ಭರತನ ರಸಸೂತ್ರಕ್ಕೆ ವ್ಯಾಖ್ಯಾನ ಬರೆದವರಲ್ಲಿ ಇವನು ಒಬ್ಬ. ಹಲಾಯುಧ, ಶಂಕುಕ, ವಾಮನ, ಭಾಮಹ. ಸಹಜ ವರ್ಣನೆ ಈ ಅಲಂಕಾರದ ವರ್ಣನೆ. ಉಪಮ, ಸಹೋಕ್ತಿ, ಸ್ವಭಾವೋಕ್ತಿ, ಅತಿಶಯೋಕ್ತಿ. ಈ ರಸವನ್ನು ಕೆಲವರು ರಸವಾಗಿ ಪರಿಗಣಿಸುವುದಿಲ್ಲ. ಶೃಂಗಾರ, ಹಾಸ್ಯ, ಕರುಣ, ಶಾಂತ. ಹಾಗೆಯೇ ಮುಂದೆ ರೀತಿಯು ಕಾವ್ಯದ ಆತ್ಮ ಎಂದವನು ಯಾರು? ದಂಡಿ, ವಾಮನ, ಭಾಮಹ, ಭರತ. ಹಾಗೆಯೇ ಸಾಹಿತ್ಯವು ಜೀವನದ ಗತಿಬಿಂಬ ಎಂದು ಹೇಳಿದವರು H. Thipperudraswamy, Inamdar, G.S. Shivarudrappa, L. Sheshagiri Rao.
ಮುಂದೆ ಬಂದರೆ, ಭಾರತೀಯ ಕಾವ್ಯಮೀಮಾಂಸೆಯ ಇತಿಹಾಸದಲ್ಲಿ ಕೆಳಗಿನ ಯಾವ ಕೃತಿಯನ್ನು ಕವಿಗಳ ಕೈಪಿಡಿ ಎಂದಿದ್ದಾರೆ? ಕಾವ್ಯಮೀಮಾಂಸೆ ರಾಜಶೇಖರ, ಕಾವ್ಯಾದರ್ಶ ದಂಡಿ, ಧ್ವನ್ಯಾಲೋಕ ಆನಂದವರ್ಧನ, ಕಾವ್ಯಾಲಂಕಾರ ಭಾಮಹ. ಧ್ವನಿ ಎಂಬುದಲಂಕಾರಂ ಎಂಬ ವ್ಯಾಖ್ಯೆಯನ್ನು ನೀಡಿದ ಲಾಕ್ಷಣಿಕ ಶ್ರೀವಿಜಯ, ನಾಗವರ್ಮ, ಉದಯಾದಿತ್ಯ, ತಿರುಮಲಾರ್ಯ. ವಕ್ರೋಕ್ತಿ ಜೀವಿತ ಕೃತಿಯನ್ನು ರಚಿಸಿದವನು ಹೇಮಚಂದ್ರ, ರುದ್ರಟ, ಅಭಿನವಗುಪ್ತ, ಕುಂತಕ. ಮತ್ತು ಇವೆಲ್ಲ ಪ್ರಶ್ನೆಗಳಲ್ಲಿ 4 ಉತ್ತರಗಳಿರುತ್ತೆ. ನೀವು ಒಂದು ಉತ್ತರವನ್ನು ಆಯ್ಕೆ ಮಾಡಿ ಕಳಿಸ್ಬೇಕಾಗುತ್ತೆ. ಮುಂದಿನ ಪ್ರಶ್ನೆ, ಅಲಂಕಾರ ಪ್ರಸ್ಥಾನಕ್ಕೆ ಪ್ರಮುಖ ಕಾರಣನಾದವನು ವಾಮನ, ಕ್ಷೇಮೇಂದ್ರ, ಆನಂದವರ್ಧನ, ಭಾಮಹ. ಕುಂತಕನು ಬಳಕೆಗೆ ತಂದ ಸಿದ್ಧಾಂತ ರಸಸಿದ್ಧಾಂತ, ಧ್ವನಿ ಸಿದ್ಧಾಂತ, ವಕ್ರೋಕ್ತಿ ಸಿದ್ಧಾಂತ, ಔಚಿತ್ಯ ಸಿದ್ಧಾಂತ. ಮತ್ತು ಮುಂದೆ ಬಂದರೆ ಇಲ್ಲಿ ಭರತ ಈ ರಸವನ್ನು ಉಲ್ಲೇಖಿಸಿಲ್ಲ. ಕರುಣರಸ, ರೌದ್ರರಸ, ಶಾಂತರಸ, ಹಾಸ್ಯರಸ. ಹಾಗೆ ಈ ಎಲ್ಲ ಪ್ರಶ್ನೆಗಳಲ್ಲಿ ನೀವು ಒಂದು ಆಯ್ಕೆ ಪ್ರಶ್ನೆಯನ್ನು ಕೊಡಬೇಕಾಗುತ್ತೆ. ಮುಂದೆ ಧ್ವನಿ ಎಂಬುದಲಂಕಾರಂ ಈ ಹೇಳಿಕೆಯನ್ನು ಒಳಗೊಂಡ ಕೃತಿ ಕಾವ್ಯಾವಲೋಕನ, ಧ್ವನ್ಯಾಲೋಕ, ರಸರತ್ನಾಕರ, ಕವಿರಾಜ ಮಾರ್ಗ. ಇನ್ನೊಂದು ಮುಂದಿನ ಪ್ರಶ್ನೆ, ಧ್ವನ್ಯಾಲೋಕಕ್ಕೆ ಇರ್ತಕ್ಕಂಥ ಮತ್ತೊಂದು ಹೆಸರು ಕಾವ್ಯಾವಲೋಕನ, ಸಹೃದಯಾಲೋಕ, ಕವಿರಾಜ ಮಾರ್ಗ, ವಕ್ರೋಕ್ತಿ ಜೀವಿತ. ಹಾಗೆಯೇ ಇದು ವಾಮನನ ಕೃತಿ. ಕಾವ್ಯಮೀಮಾಂಸೆ, ಕಾವ್ಯಾಲಂಕಾರ ಸೂತ್ರವೃತ್ತಿ, ಅಭಿನವ ಭಾರತಿ, ರೀತಿ ಮೀಮಾಂಸೆ. ಹಾಗೆ ಮುಂದೆ ಬಂದರೆ ಇಲ್ಲಿ ಕಾವ್ಯಾವಲೋಕನದ ಕರ್ತೃ ಯಾರು? ನಾಗವರ್ಮ 1, ನಾಗವರ್ಮ 2, ಸಾಳ್ವ, ಕವಿಕಾಮ. ಮುಂದಿನ ಪ್ರಶ್ನೆ, ಕಾವ್ಯದ ಶಬ್ದಾರ್ಥಗಳಲ್ಲಿ ಲೋಕಾರೂಢಿಗೆ ಮೀರಿದ ಅತಿಶಯವಿರುವುದೇ ರಸೋಕ್ತಿ, ಅತಿಶಯೋಕ್ತಿ, ವಕ್ರೋಕ್ತಿ, ವ್ಯಂಗ್ಯೋಕ್ತಿ. ಸ್ವಭಾವೋಕ್ತಿ ಹೀಗೆಂದು ಪರಿಗಣಿತವಾಗಿದೆ: ಅಲಂಕಾರ, ಧ್ವನಿ, ಛಂದಸ್ಸು, ರಸ. ಸೌಂದರ್ಯಂ ಅಲಂಕಾರ ಎಂದು ಹೇಳಿದವನು ವಾಮನ, ಭಾಮಹ, ಭಾಸ, ಭಾರವಿ.
ಹೀಗೆ ಈ ಪ್ರಶ್ನೆಗಳಿಗೆ ನೀವು ಉತ್ತರವನ್ನು ಬರೆದು ಕಳಿಸ್ಬೇಕಾಯ್ತೆ. ನಾನು ಈಗ ಇದುವರೆಗೆ ಆಗಿರ್ತಕ್ಕಂಥ ಪಾಠದ ಕೆಲವು ಮುಖ್ಯಾಂಶಗಳನ್ನು ನಿಮಗೆ ಹಾಗೆ ನಿಮ್ಮ ಗಮನಕ್ಕೆ ತರ್ತಾ ಹೋಗ್ತೀನಿ. ಭಾರತೀಯ ಕಾವ್ಯ ಮೀಮಾಂಸೆ ಉಗಮ ಮತ್ತು ವಿಕಾಸವನ್ನು ನಾವು ಭರತನ ನಾಟ್ಯಶಾಸ್ತ್ರದ ಮೂಲಕ ಮುಂದೆ ಹೋಗ್ತಾ ಹೋಗ್ತೀವಿ. ಆರ್ಯರ ಆದಿಗ್ರಂಥವಾದಂಥ ವೇದ ಸಂಹಿತೆಯಲ್ಲಿ ಹಲವು ಸೂಕ್ತಗಳು, ಉಪನಿಷತ್ತುಗಳಲ್ಲಿ ಹಲವು ಭಾಗಗಳು ಉತ್ತಮವಾದ ಕಾವ್ಯವಾಗಿವೆ. ರಾಮಾಯಣ ಹುಟ್ಟಿನಿಂದೀಚೆಗೆ ಸಂಸ್ಕೃತ ಕಾವ್ಯ ಸರ್ವತೋಮುಖವಾಗಿ ಬೆಳೀತು. ನೀತಿ, ಶೃಂಗಾರ, ವೈರಾಗ್ಯಗಳನ್ನು ಪ್ರತಿಪಾದಿಸ್ತಕ್ಕಂಥ ಪದ್ಯಖಂಡಗಳನ್ನು ಪತಂಜಲಿ ತನ್ನ ಮಹಾಭಾಷ್ಯದಲ್ಲಿ ಉದಾಹರಿಸಿದ್ದಾನೆ. ಕ್ರಿಸ್ತ ಶಕಕ್ಕೆ ಪೂರ್ವದಲ್ಲಿ ಹುಟ್ಟಿದಂಥ ಕಾವ್ಯಲಕ್ಷಣ ಗ್ರಂಥ ಯಾವುದು ಕೂಡ ಇದುವರೆಗೆ ದೊರೆತಿಲ್ಲ. ಆ ಮೊದಲು ಅಲಂಕಾರ ಶಾಸ್ತ್ರ ಒಂದು ವ್ಯವಸ್ಥಿತ ರೂಪದಲ್ಲಿತ್ತು ಅಂತ ಹೇಳೋದಕ್ಕೂ ಕೂಡ ತಕ್ಕಷ್ಟು ಆಧಾರ ಇಲ್ಲ. ಭಾರತೀಯರು ಕಾವ್ಯನಾಟಕಗಳೆರಡನ್ನೂ ಒಟ್ಟಾಗಿ ನೋಡಿದಂತೆ ಕಾಣುತ್ತೆ. ಅವರು ಕಾವ್ಯೇಶು ನಾಟಕಂ ರಮ್ಯಂ ಅಂತ ಹೇಳ್ತಾರೆ. ಆದರೆ ಪಾಶ್ಚಿಮಾತ್ಯರಲ್ಲಿ ಲೇಖನ ಭಾಷಣಾದಿಗಳ ರೂಪರಚನೆಗಳನ್ನು, ಉಕ್ತಿ ಚಮತ್ಕಾರವನ್ನು ವಿಭಜನೆ ಮಾಡೋದನ್ನು ಅಲಂಕಾರ ಶಾಸ್ತ್ರ ಅಂತ, ಕಾವ್ಯದ ತಿರುಳನ್ನು ಅದರ ನಿರ್ಮಾಣ ಕ್ರಮವೇ ಮೊದಲಾದವನ್ನು ನಿರೂಪಿಸೋದನ್ನು ಕಾವ್ಯ ಮೀಮಾಂಸೆ ಅಂತ. ಎಲ್ಲ ಲಲಿತ ಕಲೆಗಳಿಗೂ ಸಮಾಸ ವಿಷಯವಾಗಿರೋದು ಮಾತ್ರ ಅಲ್ಲದೆ ಬ್ರಹ್ಮ ಸೃಷ್ಟಿಯಲ್ಲೂ ಕಾಣಬರ್ತಕ್ಕಂಥ ಸೌಂದರ್ಯದ ಸ್ವರೂಪವನ್ನು ವಿಚಾರ ಮಾಡುವುದನ್ನು ಸೌಂದರ್ಯ ಮೀಮಾಂಸೆ. ನಿಮ್ಗೆ ಹೇಳಿದಲ್ಲಿ ಅಸ್ಥೆಟಿಕ್ಸ್, ಪೊಯೆಟಿಕ್ಸ್, ರೆನೆಟಿಕ್ಸ್ ಅಂತ ಹೇಳಿರ್ತಕ್ಕಂಥ ಮೂರು ಪ್ರತ್ಯೇಕವಾಗಿ ಅಲ್ಲಿ ಬೆಳೆದಿದೆ. ಆದರೆ ಭಾರತೀಯರಲ್ಲಿ ಅಲಂಕಾರ ಶಾಸ್ತ್ರ, ಕಾವ್ಯ ಮೀಮಾಂಸೆ, ಸೌಂದರ್ಯ ಮೀಮಾಂಸೆ ಈ ಮೂರನ್ನು ಪ್ರತ್ಯೇಕವಾಗಿ ನೋಡಲಿಲ್ಲ. ಭಾರತೀಯ ಅಲಂಕಾರಿಕರ ಕಣ್ಣಿಗೆ ಮೊದಲಾದವು ಇವು ಬಿದ್ದಂಥ ಅಲಂಕಾರಗಳು ಯಾವುವು ಮುಖ್ಯವಾಗಿ ಅಂದರೆ ಯಮಕ, ಅನುಪ್ರಾಸ, ಉಪಮೆ, ಉತ್ಪ್ರೇಕ್ಷೆ ಮೊದಲಾದ ಶಬ್ದಾಲಂಕಾರಗಳು. ಪಾಣಿನಿಯ ಕಾಲಕ್ಕೆ ಅಂದರೆ ಕ್ರಿಸ್ತಪೂರ್ವ 5ನೇ ಕಾಲಕ್ಕಾಗಲೇ ಶಿಲಾಲಿ, ಕೃಶಾಶ್ವ ಎಂಬುವರ ನಟಸೂತ್ರಗಳು ಇದ್ದು, ಆದರೆ ನಾಟ್ಯ ಲಕ್ಷಣ ಗ್ರಂಥಗಳಲ್ಲಿ ಅತ್ಯಂತ ಪ್ರಾಚೀನವಾದದ್ದು ಭಾರತೀಯ ನಾಟ್ಯಶಾಸ್ತ್ರ. ಇದರ ಕರ್ತೃ ಭರತಮುನಿ. ಇಲ್ಲಿ ಬ್ರಹ್ಮನು ದೇವತೆಗಳ ಕೋರಿಕೆಯಂತೆ ನಾಟ್ಯವನ್ನು ನಿರ್ಮಿಸಿ ಅದರ ಪ್ರಯೋಗವನ್ನು ಭರತನಿಗೂ ಆತನ 100 ಮಂದಿ ಮಕ್ಕಳಿಗೂ ಅವನು ವಹಿಸ್ತಾನೆ ಅನ್ನೋದನ್ನ ನಾಟ್ಯಶಾಸ್ತ್ರದ ಮೊದಲನೇ ಅಧ್ಯಾಯದಲ್ಲಿ ತಿಳಿಸುತ್ತೆ. ಕಾಳಿದಾಸನ ವಿಕ್ರಮೋರ್ವಶೀಯದಲ್ಲಿ ಭರತನು ಲಕ್ಷ್ಮೀ ಸ್ವಯಂವರ ಎಂಬ ನಾಟಕವನ್ನು ಇಂದ್ರಸಭೆಯಲ್ಲಿ ಅಪ್ಸರೆಯಿಂದ ಆಡಿಸ್ತಾ ಅಂತೇಳಿ ಎಂಬ ಕಥಾ ಸಂಗತಿ ಇದೆ. ರಸತತ್ವವೇ ಭಾರತೀಯ ಕಾವ್ಯ ಮೀಮಾಂಸೆಯ ತಿರುಳು. ಹಾಗೂ ಭರತನ ಗ್ರಂಥದಲ್ಲಿ ಉಪಮ, ರೂಪಕ, ದೀಪಕ, ಯಮಕ ಎಂಬ 4 ಅಲಂಕಾರಗಳ ಪ್ರಸ್ತಾಪ ಇದೆ. ನೆನ್ಪಿಟ್ಕೊಳ್ಳಿ, ಭರತ ಹೇಳಿದ್ದು 4 ಅಲಂಕಾರಗಳಷ್ಟೇ. ನಿಮ್ಗೆ ಹೇಳಿದೆ ನಾನು UDRY ಅಂತ ನೆನ್ಪಿಟ್ಕೊಳ್ಳಿ ಅಂತ.
ಭರತನ ನಾಟ್ಯಶಾಸ್ತ್ರಕ್ಕೆ ಅಭಿನವಗುಪ್ತ ಅಭಿನವ ಭಾರತಿ ಎಂಬ ವ್ಯಾಖ್ಯಾನ ಗ್ರಂಥವನ್ನು ಬರೀತಾನೆ. ಭಾರತೀಯ ಕಾವ್ಯ ಲಕ್ಷಣಕಾರರಿಗೆ ಭರತನೇ ಮೊದಲ ಗುರು. ಕಾವ್ಯದ ಗುಣ, ದೋಷ, ಅಲಂಕಾರ ಈ ಮೂರರ ವಿವೇಚನೆಯೇ ಪ್ರಾಚೀನ ಅಲಂಕಾರ ಗ್ರಂಥಗಳ ಮುಖ್ಯ ವಿಷಯ. ಈ ಭರತನ 100 ಮಂದಿ ಮಕ್ಕಳ ಪಟ್ಟಿಯಲ್ಲಿ ಕೋಹಲನ ಹೆಸರು ಕೂಡ ಇದೆ. ಇಲ್ಲಿ ಶಂಕುಕನೆಂದಂಥ ಕವಿ ಕಾಶ್ಮೀರದ ಅಜಿತಪೀಡನ ಕಾಲದಲ್ಲಿ ನಡೆದ ಘೋರ ಯುದ್ಧವನ್ನು ರಾಮಾಭ್ಯುದಯ ಕಾವ್ಯದಲ್ಲಿ ಬರ್ದ ಅಂತ ಕಲ್ಹಣನು ತನ್ನ ರಾಜತರಂಗಿಣಿಯಲ್ಲಿ ಹೇಳಿದಾನೆ. ಇದು ಕಾವ್ಯ ಮೀಮಾಂಸೆಯ ಒಂದು ಉಗಮ ಮತ್ತು ವಿಕಾಸದ ಒಂದು ಮುಖ್ಯಾಂಶಗಳ ಬಗ್ಗೆ ಮುಖ್ಯ ಒಂದು ಪಟ್ಟಿಯನ್ನು ನಿಮಗೆ ಹೇಳಿದೆ. ಇನ್ನು ಮುಂದೆ ನಿಮಗೆ ಮುಂದಿನ ತರಗತಿಯಲ್ಲಿ ನಾವು ಉಳಿದಂತಹ ಕವಿಗಳ ಒಂದು ಚರ್ಚೆಯನ್ನು ಮಾಡ್ತಾ ಹೋಗಬೇಕಾಗುತ್ತೆ. ಇಲ್ಲಿ ಧ್ವನಿ ಪ್ರಸ್ಥಾನವನ್ನು ಒಂದು ಮುಖ್ಯವಾಗಿ ನಾವು ಇಟ್ಕೊಂಡು ಹೋಗೋದು ಆನಂದವರ್ಧನನಲ್ಲಿ, ಗುಣವನ್ನು ಮುಖ್ಯವಾಗಿ ಇಟ್ಕೊಳ್ಳೋದು ವಾಮನನಲ್ಲಿ, ಹಾಗೂ ಅಲಂಕಾರವನ್ನು ನಾವು ಮುಖ್ಯವಾಗಿ ಇಟ್ಕೊಳ್ಳೋದು ಭಾಮಹನಲ್ಲಿ ಕಾಣ್ತೀವಿ ಅನ್ನೋದನ್ನು ನಿಮಗೆ ಹೇಳಿದ್ದೆ ನಾನು. ಇಲ್ಲಿ ಭಾಮಹ ಅವನು ಪ್ರಮುಖವಾಗಿ ಅಲಂಕಾರಕ್ಕೆ ಹೆಚ್ಚಿದನ್ನು ಕೊಡ್ತಾನೆ. ಆದರೆ ಸ್ವಭಾವೋಕ್ತಿ ಒಂದು ಅಲಂಕಾರ ಅಲ್ಲ ಅಂತ ಭಾಮಹ ಅಭಿಪ್ರಾಯ ಪಡ್ತಾನೆ. ಅದನ್ನು ವಾರ್ತೆ ಅಂತ ಹೇಳ್ತಾನೆ. ನಿಮ್ಗೆ ಹೇಳಿದೆ, ಸೂರ್ಯ ಮೂಡಿದ, ಚಂದ್ರ ಮೂಡಿದ, ಮುಳುಗಿದ, ಕಾಡಿಂದ ದನಗಳು ಬಂದು, ಈ ರೀತಿ ಪದಗಳು. ಈ ರೀತಿ ಭಾಮಹ ರಸಮದ್ದಲಂಕಾರ ಅಂತೇಳಿ ರಸ ಮತ್ತು ಅಲಂಕಾರವನ್ನು ಒಟ್ಟಾಗಿ ಸೇರಿಸ್ತಾನೆ. ಇವನು ದಂಡಿಯ ಕಾವ್ಯದರ್ಶದ ಒಂದನೇ ಪರಿಚ್ಛೇದದಲ್ಲಿರ್ತಕ್ಕಂಥ ಪ್ರಸಾದ, ಮಾಧುರ್ಯ, ಓಜಸ್ಸನ್ನು ಗುಣಗಳು ಅಂತ ಸ್ಪಷ್ಟವಾಗಿ ಕರೆದು ಅವುಗಳ ಲಕ್ಷಣಗಳನ್ನು ಹೇಳ್ತಾನೆ. ಹಾಗೆಯೇ ವಾಮನ ಗುಣಗಳಿಗೆ ದಂಡಿ ಗ್ರಂಥದಲ್ಲಿ ದೊರೆತಂತಹ ಇದನ್ನು ಅಲಂಕಾರ ಪ್ರಾಶಸ್ತ್ಯವನ್ನು ತಗ್ಸೋದನ್ನು ನಾವು ನೋಡ್ತೀವಿ. ಹಾಗೆಯೇ ಸೌಂದರ್ಯಂ ಅಲಂಕಾರ ಎಂಬ ಮಾತು ವಾಮನನಲ್ಲಿ ಕೇಳಿಬರುತ್ತೆ. ಇನ್ನೊಂದು ಕಾವ್ಯ ಶೋಭಾಯ ಕರ್ತಾರೋ ಧರ್ಮಗುಣ ತದತಿಶಯ ಹೇತವಸ್ತು ಅಲಂಕಾರ ಪೂರ್ವ ನಿತ್ಯ. ಅಂದರೆ ಕಾವ್ಯ ಸೌಂದರ್ಯವನ್ನು ಉಂಟು ಮಾಡ್ತಕ್ಕಂಥ ಧರ್ಮಗಳು, ಗುಣಗಳು, ಅವುಗಳನ್ನು ಹೆಚ್ಚಿಸ್ತಕ್ಕಂಥವು ಅಲಂಕಾರಗಳು ಅಂತ ವಾಮನ ಹೇಳಿರೋದನ್ನು ನಾವು ಗಮನಿಸ್ತಾ ಬರ್ತೀವಿ. ಆ ನಂತರ ಬಂದರೆ ನೀವು ವಾಮನನ ಒಂದು ಗುಣದ ರೀತಿ ಬಂದರೆ ವಾಮನ ಕಾವ್ಯ ಸೌಂದರ್ಯವನ್ನು ಉಂಟು ಮಾಡತಕ್ಕಂಥ ಧರ್ಮಗಳೇ ಗುಣಗಳು ಅಂತ ಹೇಳ್ತಾನೆ. ದಂಡಿ 10 ಗುಣಗಳನ್ನು ಹೇಳ್ತಾನೆ. ವಾಮನ ಅವನ್ನು ಉಳಿಸ್ಕೊಂಡು ಅದಕ್ಕಿನ್ನು 10 ಸೇರಿಸಿ 20 ಗುಣಗಳನ್ನು ಹೇಳ್ತಾನೆ.
ದಂಡಿ ಮಾರ್ಗ ಅಂದಿದ್ದನ್ನು ವಾಮನ ರೀತಿ ಅಂತ ಹೇಳಿ ರೀತಿರಾತ್ಮ ಕಾವ್ಯಸ್ಯ ಅಂತ ಹೇಳ್ತಾನೆ. ಕಾವ್ಯದ ಆತ್ಮದ ಬಗ್ಗೆ ವಿಚಾರ ಮಾಡಲು ಹೊರಟ ಅಲಂಕಾರಿಕನೇ ವಾಮನ. ರೀತಿ ಅಂದರೆ ಏನು ಅಂದರೆ ಗುಣಾತ್ಮಕವಾದ ಪದರಚನೆ. ಅದರಲ್ಲಿ ನಿಮಗೆ ಶಬ್ದಗುಣ, ಅರ್ಥಗುಣ ಅಂತ ಹೇಳಿ ಎರಡು ಭಾಗಗಳು ಬರುತ್ತೆ. ಹಾಗೆಯೇ ವಾಮನನು ಮುಖ್ಯವಾಗಿ ಪ್ರತಿಪಾದಿಸಿದಂಥ ಸಿದ್ಧಾಂತ ರೀತಿ ಸಿದ್ಧಾಂತ. ವಾಮನ ಹೇಳಿದಂಥ ರೀತಿಗಳು ವೈದರ್ಭಿ, ಗೌಡಿ, ಪಾಂಚಾಲಿ. ಮತ್ತು 10 ಗುಣಗಳು ಇದ್ದರೆ ಅದನ್ನು ವೈದರ್ಭಿ ರೀತಿ ಅಂತ ಹೇಳ್ತೀವಿ. ಆ 10 ಗುಣಗಳಲ್ಲಿ ವೈದರ್ಭಿನೇ ಶ್ರೇಷ್ಠ ಅಂತ ಹೇಳ್ತಾ ಹೋಗ್ತಾನೆ. ಹೀಗೆ ರೀತಿರಾತ ಆತ್ಮ ಕಾವ್ಯಸ್ಯ ಅಂತ ವಾಮನ ಇದನ್ನು ಹೇಳ್ತಾ ಬರ್ತಾನೆ. ಹಾಗೆ ಮುಂದೆ ಧ್ವನಿ ಪ್ರಸ್ಥಾನಕ್ಕೆ ಬಂದರೆ ಆನಂದವರ್ಧನನ ಮುಖ್ಯವಾಗಿ ಇಟ್ಕೊಂಡು ನಾವಿಲ್ಲಿ ಧ್ವನಿ ಪ್ರಸ್ಥಾನವನ್ನು ಮಾಡಬೇಕು. ಧ್ವನಿ ಪ್ರಸ್ಥಾನದ ಪ್ರವರ್ತಕ ಆನಂದವರ್ಧನ ಧ್ವನಿಯೇ ಕಾವ್ಯದ ಸರ್ವಸ್ವ ಅಂತ ಹೇಳ್ತಾನೆ. ಇವನ ಕೃತಿ ಧ್ವನ್ಯಾಲೋಕ. ಇದಕ್ಕೆ ಅಭಿನವಗುಪ್ತ ಅಭಿನವ ಲೋಚನ ಅನ್ನೋ ಧ್ವನ್ಯಾಲೋಚನ ಎಂಬ ವ್ಯಾಖ್ಯಾನ ಗ್ರಂಥವನ್ನು ಬರೀತಾನೆ. ಇವನು ಕಲ್ಯಾಣನ ರಾಜತರಂಗಿಣಿಯಿಂದ ಆನಂದವರ್ಧನ ಕ್ರಿಸ್ತಶಕ 855ರಿಂದ 883ರವರೆಗೆ ಕಾಶ್ಮೀರವನ್ನು ಆಳ್ದ, ಆ ಅಂತಿಮ ವರ್ಮನ ಆಸ್ಥಾನದಲ್ಲಿದ್ದ ಅಂತ ತಿಳಿದು ಬರುತ್ತೆ. ಇವನು ಲಾಕ್ಷಣಿಕನಾಗಿರೋದ್ರ ಜೊತೆಗೆ ಕವಿ ಕೂಡ ಆಗಿ ಅರ್ಜುನ ಚರಿತ, ವಿಷಮ ಬಾಣಲೀಲೆ ಹಾಗೂ ಪ್ರಾಕೃತ ಕಾವ್ಯವನ್ನು ಬರೆದಿದ್ದಾನೆ ಅಂತ ಧ್ವನ್ಯಾಲೋಕದಲ್ಲೇ ಇದೆ. ಆದರೆ ಅವನ ಕೃತಿಗಳ್ಯಾವುದು ದೊರೆತಿಲ್ಲ. ಆದರೆ ಆನಂದವರ್ಧನ ಹೆಸರಿನಲ್ಲಿ ದೇವಿ ಶತಕ ಅನ್ನೋದು ಒಂದು ದೊರೆತಿದೆ. ಹಾಗೆಯೇ ಕಾವ್ಯಸಾತ್ಮ ಧ್ವನಿ, ಧ್ವನಿಯೇ ಕಾವ್ಯದ ಆತ್ಮ ಅಂತ ಇವನು ಹೇಳ್ತಾನೆ. ಹೀಗೆ ಆ ಅಲಂಕಾರ ಮತ್ತು ಧ್ವನಿ ಹಾಗೂ ಈ ರೀತಿ ಸಿದ್ಧಾಂತಕ್ಕೆ ಈ ಪ್ರಮುಖ ಕವಿಗಳು ಪ್ರಮುಖವಾಗಿ ಹೇಳ್ತಾರೆ. ಇಷ್ಟನ್ನು ನೀವು ಮುಖ್ಯಾಂಶಗಳಾಗಿ ಪರಿಗಣಿಸಿ ಇದನ್ನು ಪಾಯಿಂಟ್ಸ್ ಮಾಡ್ಕೊಂಡು ನೋಟ್ಸ್ನಲ್ಲಿ ಇಡೋದನ್ನು ಮರಿಬಾರ್ದು.